ಸಿಎಂ ನಿವಾಸಕ್ಕೆ ಪ್ರಕಾಶ್ ಹುಕ್ಕೇರಿ ಆಗಮಿಸಿದ್ದಾರೆ. ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿದ್ದಾರೆ. ಕಾವೇರಿ ನಿವಾಸದಲ್ಲಿ ಸಿಎಂ ಜೊತೆ ಪ್ರಕಾಶ್ ಹುಕ್ಕೇರಿ ಚರ್ಚೆ. ಒಬ್ಬರಾದ್ಮೇಲೆ ಒಬ್ರು ನಾಯಕರುಗಳು ಮುಖ್ಯಮಂತ್ರಿಗಳ ಮನೆಗೆ ಭೇಟಿ ಕೊಡೋದು, ಸಭೆ ನಡೆಸೋದು, ಜೊತೆಗೆ ಪ್ರತ್ಯೇಕವಾಗಿ ಬ್ರೇಕ್ಫಾಸ್ಟ್ ಮೀಟಿಂಗ್, ಡಿನ್ನರ್ ಮೀಟಿಂಗ್ಗಳು ನಡೆಯೋದು, ಇದು ಕಾಂಗ್ರೆಸ್ ಪಾಳದಲ್ಲಿ ಸದ್ಯಕ್ಕೆ ಆಗ್ತಾ ಇರುವಂತಹ ಬೆಳವಣಿಗೆ. ಈಗ ಸಿಎಂ ನಿವಾಸಕ್ಕೆ ಪ್ರಕಾಶ್ ಹುಕ್ಕೇರಿ ಭೇಟಿ ಕೊಟ್ಟು ಚರ್ಚೆಯನ್ನು ನಡೆಸಿದ್ದಾರೆ. ಎರಡೂ ಬಣಗಳಲ್ಲೂ ಕೂಡ ಅವರವರ ಆಪ್ತೇಷ್ಟರ ಬೆಂಬಲ ವ್ಯಕ್ತ ಆಗ್ತಾ ಇದೆ, ಚರ್ಚೆಗಳು ನಡೀತಾ ಇದೆ, ಸಮುದಾಯಗಳ ನಾಯಕರು ಮಾತಾಡ್ತಾ ಇದ್ದಾರೆ, ಸ್ವಾಮೀಜಿಗಳು ಮಾತನಾಡಿದ್ದನ್ನು ಕೂಡ ಕೇಳಿದ್ವಿ. ಎಲ್ಲ ಬೆಳವಣಿಗೆ ಗಮನಿಸ್ತಾ ಹೋದಾಗ I am not in a hurry ಅಂತ DK Shivakumar ಅವರು ಹೇಳ್ತಾ ಇದ್ರು. ಇಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಗಳು ಬೇರೆದನ್ನೇ ಸೂಚಿಸ್ತಾ ಇದೆ. ಆದ್ರೆ ಕೈ ಹೈಕಮಾಂಡ್ ಮಾತ್ರ ಇನ್ನೂ ಅದನ್ನ ಹಾಗಿದ್ರೆ ಈಗ ಚರ್ಚೆಗೆ ತೆಗೆದುಕೊಳ್ಳೋದಕ್ಕೆ ಮುಂದಾಗ್ತಾ ಇಲ್ವಾ? ಪಟ್ಟದ ಆಟ ಇನ್ನಷ್ಟು ದಿನಗಳ ಕಾಲ ಮುಂದುವರಿಯುತ್ತಾ? ಕ್ಲೈಮ್ಯಾಕ್ಸ್ ಹಂತ ತಲುಪೋದು ಯಾವಾಗ? ಇದೇ ರೀತಿ ಗೊಂದಲದಲ್ಲೇ ಇದ್ರೆ ಒಂದು ರೀತಿಯ ಅತಂತ್ರ ಪರಿಸ್ಥಿತಿ ರಾಜ್ಯದಲ್ಲಿ ರಾಜಕೀಯವಾಗಿ ಗಮನಿಸ್ತಾ ಹೋದಾಗ ಏನ್ ಸಂದೇಶ ರವಾನಿಸಬಹುದು? ಆ ಬಗ್ಗೆ ಕೈ ಹೈಕಮಾಂಡ್ ಏನ್ ನಿರ್ಧಾರಕ್ಕೆ ಬರುತ್ತೆ ಅನ್ನೋದೇ ಸದ್ಯದ ಕುತೂಹಲ. ಸಿಎಂ ಭೇಟಿಯಾಗಿದ್ದಾರೆ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ. ಹಾಗಿದ್ರೆ ಕೊಟ್ಟ ಮಾತು ಅನ್ನುವಂಥ ಮಾತು ಡಿ ಕೆ ಬಣದಿಂದ ಕೇಳಿ ಬರ್ತಾ ಇದೆ. ಅಂಥದ್ದೇನು ಮಾತುಕತೆ ನಡೆದೇ ಇಲ್ಲ ಅಂತ ಸಿಎಂ ಬಣ ಹೇಳ್ತಾ ಇದೆ. ಇದಕ್ಕೆ ಕೈ ಹೈಕಮಾಂಡ್ ಯಾವ ರೀತಿ ಪ್ರತಿಕ್ರಿಯಿಸುತ್ತೆ ಅನ್ನೋದೇ ಸದ್ಯದಿರುವ ಕುತೂಹಲ. ಇನ್ನು ಸಿಎಂ ತವರೂರಲ್ಲಿ D C M D K C M ಆಗಬೇಕು ಎನ್ನುವಂತಹ ಕೂಗು ಕೇಳಿಬಂತು. ಡಿಕೆಗೆ ಅನ್ಯಾಯ ಆದ್ರೆ ಬೀದಿಗಿಳಿದು ಹೋರಾಟಕ್ಕೆ ಚಿಂತನೆ. DK Shivakumar ಪರವಾಗಿ ನಿಲ್ಲೋಣ ಅಂತ ಸಭೆಯಲ್ಲಿ ನಿರ್ಣಯ ಆಗಿದೆ. ನಿನ್ನೆ ಮೈಸೂರಿನಲ್ಲಿ ನಡೆದಂತಹ ಒಕ್ಕಲಿಗ ಸಮುದಾಯದ ಸಭೆ ಅದು. ಈಗ ಸಮುದಾಯಗಳು ಈ ನಾಯಕರುಗಳ ಪರವಾಗಿ ನಿಂತು ಮಾತನಾಡ್ತಾ ಇವೆ. ಅತ್ತ ಅಹಿಂದ ಸಮುದಾಯಗಳು ಸಿಎಂ ಪರವಾಗಿ ಮಾತನಾಡಿದ್ರೆ, ಇತ್ತ ಡಿಕೆ ಪರವಾಗಿ ನಿನ್ನೆ ಮೈಸೂರಿನಲ್ಲಿ ನಡೆದಂತಹ ಒಕ್ಕಲಿಗ ಸಮುದಾಯ ಸಭೆಯಲ್ಲಿ ಜೆಡಿಎಸ್, ಬಿಜೆಪಿ, ಕಾಂಗ್ರೆಸ್ ಪಕ್ಷದ ಒಕ್ಕಲಿಗ ಮುಖಂಡರು ಕೂಡ ಭಾಗಿಯಾದಂತಹ ಸಭೆ ಅದು. ಒಕ್ಕಲಿಗ ಸಂಘದ ಅಧ್ಯಕ್ಷ ಸಿ ಮರಿಸ್ವಾಮಿಯವರ ನೇತೃತ್ವದಲ್ಲಿ ನಡೆದಂತಹ ಸಭೆ.
ಅದೇ ದಿನ ಈಗ ಅಲ್ಲಿ DK Shivakumar ಅವ್ರಿಗೆ ಮುಖ್ಯಮಂತ್ರಿ ಪದವಿ ಕೊಡಲೇಬಾರ್ದು ಅನ್ನೋ ಕಾರಣಾಂತರದಿಂದ ಇವತ್ತೊಂದು ದಿವಸ ಬೇರೆ ಬೇರೆ ಥರ ಎಲ್ಲ ಹಿಂದೆ ಕೆಲಸಗಳು ಮಾಡ್ತಾ ಇದ್ದಾರೆ. ನಾವು ಏನು ಅಂತ ಅಂದ್ರೆ ಈಗ ನಾವು ಕೇಂದ್ರ ಕೇಂದ್ರದ ವರಿಷ್ಠರಿಗೆ, ಯಾರು ಸೋನಿಯಾ ಗಾಂಧಿಯವರಾಗಿರ್ಬೋದು, ರಾಹುಲ್ ಗಾಂಧಿಯವರಾಗಿರ್ಬೋದು ಅಥವಾ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ನಾವು ಈ ಸಭೆ ಮುಖಾಂತರ ಅವ್ರಿಗೆ ನಾವು ಏನಂತ ಕೇಳ್ತಾ ಇದೀವಿ ಅಂತ ಅಂದರೆ, DK Shivakumar ಅವ್ರಿಗೆ ನೀವು ಮುಖ್ಯಮಂತ್ರಿ ಸ್ಥಾನ ಕೊಡಲಿಲ್ಲ ಅಂತ ಅಂದರೆ ಮುಂದಿನ ದಿನಗಳಲ್ಲಿ ನೀವು ಒಕ್ಕಲಿಗ, ಇವತ್ತೇನು ಇವತ್ತು ಬರೀ ಮೈಸೂರು ಅಂತ ಎಲ್ಲ ಹೇಳ್ತಾ ಇಲ್ಲ ನಾನು, ಇಡೀ ಕರ್ನಾಟಕದಾದ್ಯಂತ ಎಲ್ಲೆಲ್ಲಿ ಒಕ್ಕಲಿಗರುಗಳಿದ್ದಾರೆ ಅವ್ರು ಎಲ್ಲರ ಮುಂದಿನ ಚುನಾವಣೆಯಲ್ಲಿ ಒಂದು ಓಟು ಸಹ ನಾವು ಒಕ್ಕಲಿಗರ ಒಂದು ಓಟು ಸಹ ನಿಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಕೊಡಲ್ಲ.
ಎಸ್, ಈ ರೀತಿ ಸ್ಪಷ್ಟವಾಗಿ ಡಿಕೆ ಪರವಾಗಿ ಬ್ಯಾಟ್ ಬೀಸಿದೆ ಸಮುದಾಯ. ಒಕ್ಕಲಿಗ ಸಮುದಾಯದ ಸಭೆ ನಿನ್ನೆ ಮೈಸೂರಿನಲ್ಲಿ ನಡೀತು. ಅಲ್ಲಿ ನಡೆದಂತಹ ಸಭೆಯಲ್ಲಿ ಒಕ್ಕಲಿಗ ಸಂಘದ ಅಧ್ಯಕ್ಷ ಸಿ ಮರಿಸ್ವಾಮಿಯವರ ನೇತೃತ್ವದಲ್ಲಿ ನಡೆದಂತಹ ಸಭೆಯಲ್ಲಿ ಡಿಕೆ ಪರವಾಗಿ ನಿಲ್ಲುವಂತಹ ನಿರ್ಣಯಕ್ಕೆ ಬಂದಿದ್ದಾರೆ. ಜೊತೆಗೆ ಬಹಳ ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದಾರೆ. DK Shivakumar ಅವರಿಗೆ ಸಿಎಂ ಗಿರಿಯನ್ನ ಕೊಡದೆ ಹೋದಂತಹ ಪಕ್ಷದಲ್ಲಿ ಹೋರಾಟಕ್ಕೂ ಮುಂದಾಗ್ತೀವಿ, ಜೊತೆಗೆ ಮುಂದಿನ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಏನನ್ನು ಎದುರಿಸಬೇಕಾಗತ್ತೆ ಎನ್ನುವಂಥ ಎಚ್ಚರಿಕೆಯನ್ನ ನೀಡ್ತಾ ಇದ್ದಾರೆ. ಒಂದು ಮತ ಸಮುದಾಯದಿಂದ ಕಾಂಗ್ರೆಸ್ ಪರವಾಗಿ ಬೀಳದೆ ಇದ್ದಂಗೆ ಮಾಡ್ತೀವಿ ಎನ್ನುವಂಥ ವಾರ್ನಿಂಗ್ ಕೂಡ ಕೊಡಲಾಗ್ತಾ ಇದೆ.